ಇತ್ತೀಚೆಗೆ ಯಾರೋ ನನ್ನನ್ನು ಮನೆಗೆ ಆಹ್ವಾನಿಸಿ ತಮ್ಮ ಅಡ್ರೆಸ್ ಕೊಟ್ಟರು. ತುಘಲಕ್ ರೋಡ್ ಅಂತಿತ್ತು. ನಾನು ಬರಲ್ಲ ಅಂದೆ. ಅವನು 90 ಲಕ್ಷ ಪುಸ್ತಕಗಳನ್ನು, 8,000 ರಿಂದ 10,000 ಸನ್ಯಾಸಿಗಳನ್ನು ಜೀವಂತವಾಗಿ ಸುಟ್ಟ. 70,000 ಕೊಡವರನ್ನು ಕೊಂದ. ಗಂಡಸರನ್ನು ಕೊಂದು ಅವರ ಹೆಂಡತಿಯರಿಗೆ ಬಲವಂತವಾಗಿ ಮದುವೆ ಮಾಡಿಸಿದರು. ಕೊಲೆಗಡುಕರ, ಬಲಾತ್ಕಾರಿಗಳ, ಒಂದು ಸಮುದಾಯವನ್ನೇ ನಾಶ ಮಾಡಿದವರ ಹೆಸರುಗಳನ್ನು ನಮ್ಮ ನಗರ ಮತ್ತು ರಸ್ತೆಗಳಿಗೆ ಇಡಬಾರದು.
ಹಿಂದೂಗಳು ಇನ್ಮುಂದೆ ಎಚ್ಚೆತ್ತುಕೊಳ್ತಾರೆ ಅನ್ಸುತ್ತಾ ಅಥವಾ ಇನ್ನೂ ಸಮಯ ಬೇಕಾಗುತ್ತಾ?
ಹಿಂದೂ ಅನ್ನೋ ಪದದ ಬದಲು ಸನಾತನ ಅನ್ನೋದನ್ನು ಬಳಸೋದು ಉತ್ತಮ. ಯಾಕಂದರೆ ಸನಾತನ ಅಂದರೆ ಶಾಶ್ವತ.
Nothing can be eternal unless it's all-inclusive.
ಪೂರ್ತಿ ಒಳಗೂಡಿಸಿಕೊಂಡಿದ್ದ ಹೊರತು ಯಾವುದೂ ಶಾಶ್ವತವಾಗಲ್ಲ. ಸನಾತನ ಅಂದಾಗ ನಾವು ಹೇಳ್ತಿರೋದು ಶಾಶ್ವತ ಧರ್ಮ ಅಂತ. ಅಂದರೆ ಅದು ರಿಲಿಜಿಯನ್ ಅಲ್ಲ. ದುರದೃಷ್ಟವಶಾತ್ ಆ ರೀತಿ ಬಳಕೆ ಆಗ್ತಿದೆ. ಧರ್ಮ ಅಂದರೆ ರಿಲಿಜಿಯನ್ ಅಲ್ಲ, ಧರ್ಮ ಅಂದರೆ ನಿಯಮ, ಒಂದು ಶಾಶ್ವತ ನಿಯಮ. ಶಾಶ್ವತ ನಿಯಮವನ್ನು ಹೇಗೆ ಕಂಡುಕೊಳ್ಳೋದು? ಗಮನಿಸೋದ್ರಿಂದ, ಕಲ್ಪನೆಯಿಂದಲ್ಲ, ನಂಬಿಕೆಗಳಿಂದ ಅಲ್ಲ, ಬದಲಾಗಿ ಗಮನಿಸೋದ್ರಿಂದ, ಅರಿತುಕೊಳ್ಳೋದ್ರಿಂದ. ನೀವು ಸೃಷ್ಟಿಯೊಂದಿಗೆ ಲಯಗೊಳ್ತೀರಿ, ಆಗ ಮಾತ್ರ ಅದು ಸನಾತನ. ನಾವು ಯಾರೋ ಅದರ ಸಾರಸತ್ವ ಇದು. ದುರದೃಷ್ಟವಶಾತ್ ಬಹುತೇಕ ಹಿಂದೂಗಳಿಗೆ ಇದನ್ನು ತಿಳಿಸಿಕೊಟ್ಟಿಲ್ಲ. ಅವರು ನಮ್ಮದು ಧರ್ಮಗ್ರಂಥಗಳಿವೆ ಅಂತಾರೆ. ನಾವು ಧರ್ಮಗ್ರಂಥಗಳಿಂದ ಬಂದವರಲ್ಲ. ನಾವು ಹಲವು ಗ್ರಂಥಗಳನ್ನು ಬರೆದ್ವಿ, ಸಾವಿರಾರು ಗ್ರಂಥಗಳನ್ನು. ಆ ಖಿಲ್ಜಿಯ ಪೂರ್ತಿ ಹೆಸರೇನು?
ಬಕ್ತಿಯಾರ್ ಖಿಲ್ಜಿ.
ಭಕ್ತಿಯಾರ್ ಖಿಲ್ಜಿ ಬಂದಾಗ ಅವನು ನಳಂದ ವಿಶ್ವವಿದ್ಯಾಲಯದಲ್ಲಿ 90 ಲಕ್ಷ ಪುಸ್ತಕಗಳನ್ನು ಸುಟ್ಟು ಹಾಕಿದ ಅಂತ ಅಂದಾಜಿಸಲಾಗುತ್ತೆ. 500-600 ವರ್ಷಗಳ ಹಿಂದೆ 90 ಲಕ್ಷ ಪುಸ್ತಕಗಳನ್ನು ಜಗತ್ತಿನಲ್ಲಿ ಎಲ್ಲೂ ಕೂಡ ಅಷ್ಟು ಪುಸ್ತಕಗಳು ಇರಲಿಲ್ಲ.
6 ತಿಂಗಳವರೆಗೆ ಸುಟ್ಟರು.
ಹೌದು, ಹಾಗಂತಾರೆ. ಕೆಲವರು 12 ತಿಂಗಳು ಅಂತಾರೆ, ನೀವು 6 ತಿಂಗಳು ಅಂತಿದ್ದೀರಿ. ಅದು ಮುಖ್ಯ ಅಲ್ಲ. ಪೆಟ್ರೋಲಿಯಂ ಇಲ್ಲದೇ ಇದ್ದಿದ್ದರಿಂದ 6 ಅಥವಾ 12 ತಿಂಗಳು ಬೇಕಾಗಿರಬಹುದು. ಅಷ್ಟೇ ಅಲ್ಲದೆ 8,000 ರಿಂದ 10,000 ಸನ್ಯಾಸಿಗಳನ್ನು ಸುಟ್ಟರು. ಯಾಕಂದರೆ ಬಹುತೇಕರಿಗೆ ಒಂದೊಂದು ಪುಸ್ತಕನೂ ಬಾಯ್ಪಾಠವಾಗಿತ್ತು. ಪುಸ್ತಕ ಅವರೊಳಗೆ ಜೀವಂತವಿರತ್ತೆ ಅಂತ ಅವರನ್ನೂ ಸುಟ್ಟರು. ಈಗ ವಿಷಾದದ ಸಂಗತಿ ಏನೆಂದರೆ, ಇಂದಿನ ಭಾರತದಲ್ಲಿ ಆ ಪ್ರದೇಶಕ್ಕೆ ಭಕ್ತಿಯಾರ್ಪುರ್ ಅಂತ ಹೆಸರಿಡಲಾಗಿದೆ. ನಾವು ಈ ಕೆಲಸ ಮಾಡಬೇಕು. ವಿಕ್ರಮ್, ನೀವಿದರ ಬಗ್ಗೆ ಪುಸ್ತಕ ಬರಿಬೇಕು.
ಔರಂಗಜೇಬ್ ರಸ್ತೆಗಳಿವೆ, 60ಕ್ಕೂ ಹೆಚ್ಚು ಔರಂಗಾಬಾದ್ ಅನ್ನೋ ಸ್ಥಳಗಳಿವೆ, ಭಕ್ತಿಯಾರ್ಪುರ್ ಅಂತಿದೆ, ಕುತುಬ್ ಮಿನಾರ್ ಅಂತಿದೆ. ಹಿಂದೂ ಮತ್ತು ಜೈನ ದೇವಸ್ಥಾನಗಳನ್ನು ನಾಶ ಮಾಡಿದ್ದರ ನೆನಪಿಗೆ ಸ್ಮಾರಕ ಕಟ್ಟಿದವನು. ಹಾಗೇನೆ ಟಿಪ್ಪು ಸುಲ್ತಾನ್ ಕೂಡ ಭೀಕರ ಸಂಗತಿಗಳನ್ನು ಮಾಡಿದ. 4 ಲಕ್ಷಕ್ಕೂ ಹೆಚ್ಚು ಹಿಂದೂಗಳನ್ನು ಬಲವಂತವಾಗಿ ಇಸ್ಲಾಂಗೆ ಮತಾಂತರಿಸಿದ. ಬರೀ ಮಲಬಾರ್ ಪ್ರದೇಶದಲ್ಲಿ ಗಂಡಸರನ್ನು ಕೊಂದು, ಒಂದು ದಾಖಲೆಯ ಪ್ರಕಾರ ಅವನ ಮಗನೇ ಅನುಮೋದಿಸಿರೋ ದಾಖಲೆ ಅಂದರೆ ಅದು ನಿಜ. ಕನಿಷ್ಠ ಪಕ್ಷ 10,000 ಹಿಂದೂಗಳನ್ನು ಕೊಂದ್ವಿ ಅಂತ ಹೆಮ್ಮೆಯಿಂದ ಹೇಳ್ಕೋತಾರೆ. ಗಂಡಸರನ್ನು ಕೊಂದು ಅವರು ಸಾವನ್ನಪ್ಪಿದ ದಿನವೇ ಅವರ ಪತ್ನಿಯರಿಗೆ ಬಲವಂತವಾಗಿ ಮದುವೆ ಮಾಡಿಸ್ತಿದ್ರು. ಒಪ್ಪದಿದ್ರೆ ಗುಪ್ತಾಂಗಗಳಿಗೆ ಕಾದ ಕಬ್ಬಿಣದ ರಾಡನ್ನು ಹಾಕ್ತಿದ್ರು. ಈ ರೀತಿಯಲ್ಲಿ ಕ್ರೌರ್ಯ ಎಸಗ್ತಿದ್ರು. ಮುಸ್ಲಿಂ ದೊರೆಗಳ ಬಗ್ಗೆ ನನ್ನ ವಿರೋಧ ಇಲ್ಲ, ಅದೀಗ ಇತಿಹಾಸ. ಅವರನ್ನು ಬರೋಕೆ ಬಿಟ್ವಿ, ಇವೆಲ್ಲ ಆಯಿತು. ಧರ್ಮಿಷ್ಠರಾಗಿ ನಡೆದುಕೊಂಡ ರಾಜರ ಹೆಸರುಗಳನ್ನು ಇಡೋದು ಸರಿ, ಆದರೆ ಕೊಲೆಗಡುಕರ, ಬಲಾತ್ಕಾರಿಗಳ, ಒಂದು ಸಮುದಾಯವನ್ನೇ ನಾಶ ಮಾಡಿದವರ, ನೂರಾರು ದೇವಸ್ಥಾನಗಳನ್ನು ಧ್ವಂಸ ಮಾಡಿದವರ ಹೆಸರುಗಳನ್ನು ನಮ್ಮ ನಗರ ಮತ್ತು ರಸ್ತೆಗಳಿಗೆ ಇಡಬಾರ್ದು. ಇತ್ತೀಚೆಗೆ ಯಾರೋ ನನ್ನನ್ನು ತಮ್ಮ ಮನೆಗೆ ಆಹ್ವಾನಿಸಿದರು. ಅಲ್ಲಿ ಪೈಲಟ್ಗಳ ಸಭೆ ಇತ್ತು ಅಂತ. ಸದ್ಗುರು ನೀವು ಬರಬೇಕು, ನೀವು ಲೈಸೆನ್ಸ್ ಹೊಂದಿರೋ ಪೈಲಟ್, ಹಾಗಾಗಿ ಒಂದು 10 ನಿಮಿಷದ ಮಟ್ಟಿಗೆ ಬಂದು ಹೋಗಿ ಅಂದರು. ಅಡ್ರೆಸ್ ಕೊಡಿ ಬರ್ತೀನಿ ಅಂದೆ. ಅಡ್ರೆಸ್ ಕೊಟ್ಟರು. ನೋಡಿದರೆ ತುಘಲಕ್ ರೋಡ್ ಅಂತಿದೆ. ನಾನು ಬರಲ್ಲ ಅಂದೆ. ನೀವು ಅರ್ಥ ಮಾಡ್ಕೊಳ್ಳಿ, ಇದು ಅವನು ಮುಸ್ಲಿಂ ರಾಜ ಅನ್ನೋ ಕಾರಣಕ್ಕಲ್ಲ, ಅವನೇನು ಮಾಡ್ತಿದ್ದ ಅನ್ನೋದಕ್ಕೆ. ಹಿಂದೂ ರಾಜ, ಕ್ರಿಶ್ಚಿಯನ್ ರಾಜ, ರಾಬರ್ಟ್ ಕ್ಲೈವ್ ರಸ್ತೆ ಅಂದರೂ ನಾನು ಹೋಗಲ್ಲ. ನೀವು ಕಪ್ಪು ಮಸಿ ತಗೊಂಡು ರಸ್ತೆಯ ಆ ಬೋರ್ಡ್ಗೆ ಬಳಿದ್ರೆ ಬರ್ತೀನಿ, ಇಲ್ಲ ಅಂದರೆ ನಾನು ನಿಮ್ಮನೆಗೆ ಬರಲ್ಲ ಅಂದೆ. ನಾಚಿಕೆ ಇಲ್ಲದೆ ಆ ಬೀದಿಲಿ ವಾಸ ಮಾಡ್ತಿದ್ದೀರಿ, ನಾನು ಆ ಬೀದಿಗೆ ಬರಲ್ಲ ಅಂದೆ. ಅಡಾಲ್ಫ್ ಹಿಟ್ಲರ್ ನಗರ ಅಂತ ಯಾಕೆ ಇಟ್ಕೊಂಡಿಲ್ಲ? ಯಾಕೆ ಮಾಡಬಾರ್ದು? ನಾವ್ಯಾಕೆ ಈದಿ ಯಮೀನ್ ನಗರ ಅಥವಾ ಪುರ ಅಂತ ಇಡಬಾರ್ದು ಅಲ್ವಾ? ನಾವದನ್ನು ಮಾಡಲ್ಲ. ಇತರ ಮನುಷ್ಯರೆಡೆ ಅತ್ಯಂತ ಘೋರ ಭೀಕರ ಕ್ರೌರ್ಯವನ್ನು ತೋರಿದ ಜನರನ್ನು, ಅವರು ಯಾರೇ ಇರಲಿ, ನಾವು ಅವರ ಗುಣಗಾನ ಮಾಡಲ್ಲ. ಇವತ್ತು ಭಾರತದಲ್ಲಿ ನೂರಾರು ನಗರ, ಹಳ್ಳಿ, ಪೇಟೆ, ಬೀದಿಗಳಿಗೆ ಅವರ ಹೆಸರನ್ನು ಇಡಲಾಗಿದೆ. ಬಹುಶಃ ನಿಮಗೆ ಚೆನ್ನಾಗೇ ಗೊತ್ತಿರಬಹುದು, ನನಗೆ ಹೆಸರು, ದಿನಾಂಕ, ಸಂಖ್ಯೆಗಳು ಅಷ್ಟೊಂದು ಗೊತ್ತಿರಲ್ಲ.
ಸದ್ಗುರು, ನಮ್ಮ karnataka ದಲ್ಲಿ tipu jayanti ಮಾಡ್ತಿದ್ದಾರೆ. ಹೆಸರಷ್ಟೇ ಅಲ್ಲ, ಜಯಂತಿ ಮಾಡ್ತಿದ್ದಾರೆ.
tipu jayanti, ಟಿಪ್ಪು ಎಕ್ಸ್ಪ್ರೆಸ್ ಸಹ ಇದೆ.
ಅವನು ಅತ್ಯಂತ ಕ್ರೂರ ರಾಜ.
ಬರೀ ಜೀವಂತ ಇದ್ದವರನ್ನಲ್ಲ, ಕೊಡವರ ಶವವನ್ನು ಕೂಡ ಮತಾಂತರಿಸಿದ.
ಕೊಡವರು ಭೀಕರ ಸಂಗತಿಗಳನ್ನು ಎದುರಿಸಿದ ಹಾಗೆ ಕಾಣುತ್ತೆ. ಅದು ಹಾಗಲ್ಲ, ಅದು ಹಾಗನಿಸಿದ್ ಯಾಕಂದ್ರೆ ಅವರು ಹೋರಾಡಿದರು. ಬೇರೆ ಕಡೆಗಳಲ್ಲಿ ಯಾರೂ ಹೋರಾಡಲಿಲ್ಲ, ಹೆಚ್ಚು ವಿರೋಧಿಸದೆ ಹಾಗೇ ಬಲಿಯಾದರು. ಅವನ್ನೆಲ್ಲ ಸರಿಯಾಗಿ ದಾಖಲಿಸಿಲ್ಲ. ಕೊಡವರು ನಿಜಕ್ಕೂ ಹೋರಾಡಿದರು, ಆದರೆ 70,000 ಕೊಡವರನ್ನು ಕೊಂದರು. ನೀವು ಯುದ್ಧ ಮಾಡಿ ಅದರಲ್ಲಿ ಕೊಲ್ಲಲ್ಪಟ್ರೆ, ಆಗಿನ ಕಾಲದಲ್ಲಿ ಅದು ಸಾಮಾನ್ಯವಾಗಿತ್ತು, ಪರವಾಗಿಲ್ಲ. ಯಾರೋ ಬಂದು ಯುದ್ಧದಲ್ಲಿ ನಿಮ್ಮನ್ನು ಕೊಂದರೆ ಪರವಾಗಿಲ್ಲ. ಆದರೆ ನಾಗರಿಕರನ್ನೆಲ್ಲ ಸಾಲಾಗಿ ನಿಲ್ಲಿಸಿ ಅವರನ್ನು ಕೊಲ್ತಾ ಹೋಗೋದು, ಸ್ತ್ರೀಯರನ್ನು ಬಲಾತ್ಕಾರ ಮಾಡ್ತಾ ಗಂಡಸರನ್ನೆಲ್ಲ ಕೊಲ್ತಾ ಹೋದರೆ ಅದೇನದು? ಅಂಥ ಕೆಲಸಗಳನ್ನು ಮಾಡಿದವರ ಹೆಸರುಗಳನ್ನು ನಮ್ಮ ದೇಶದ ನಗರ, ರಸ್ತೆ, ಸರ್ಕಲ್ಲುಗಳಿಗೆ ಇಡಬಾರದು. ದುರದೃಷ್ಟವಶಾತ್ ಇಡಲಾಗಿದೆ. ಈ ದೇಶದ ಚುನಾಯಿತ ನಾಯಕರಲ್ಲಿ ಇನ್ನು ಮುಂದೆ ಇದನ್ನು ಬದಲಾಯಿಸುವಷ್ಟು ವಿವೇಚನೆ ಇರುತ್ತೆ ಅಂದ್ಕೋತೀನಿ.